ಗೆಳೆಯರೇ, ಇವತ್ತು ನಾವು ಮೈಸೂರು ದಸರಾ ಗಜಪಡೆಯ ಹಿರಿಯಣ್ಣ ಅರ್ಜುನನ ಬಗ್ಗೆ ತಿಳ್ಕೊಳ್ಳೋಣ. ಸುಮಾರು ಒಂಬತ್ತು ಬಾರಿ ಅಂಬಾರಿ ಹೊತ್ತಿದ್ದ ಅರ್ಜುನ ಪುಂಡಾನೆಗಳನ್ನು ಪಳಗಿಸುವಲ್ಲಿ ನಿಸ್ಸೀಮನಾಗಿದ್ದ. ಈ ಹಿಂದೆ ನಿವೃತ್ತಿ ನಂತರ ಎರಡ್ ಸಾವಿರದ ಹನ್ನೆರಡರಿಂದ ಜಂಬೂ ಸವಾರಿಯಲ್ಲಿ ಅಂಬಾರಿಯನ್ನು ಹೊರಲು ಆರಂಭಿಸಿದ್ದ. ಅದಕ್ಕೆ ಹಿಂದೆ ಒಮ್ಮೆ ಅಂಬಾರಿ ಹೊತ್ತು ಸೈ ಅನ್ಸ್ಕೊಂಡಿದ್ದ ಅರ್ಜುನ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಒಟ್ಟು ಒಂಬತ್ತು ಬಾರಿ ಅಂಬಾರಿ ಹೊತ್ತಿದ್ದ ಅರ್ಜುನ ಗಾತ್ರದಲ್ಲಿ ಬಲಭೀಮನಾಗಿದ್ದ. ಎಲ್ಲ ಆನೆಗಳಿಗಿಂತ ಹೆಚ್ಚು ಅಂದ್ರೆ ಐದ್ ಸಾವಿರದ ಏಳ್ನೂರ ಇಪ್ಪತ್ತೈದು ಕೆಜಿ ತೂಕ ಹೊಂದಿದ್ದ. ಆಸಕ್ತಿ ವಿಷಯ ಏನಪ್ಪಾ ಅಂತಂದ್ರೆ ಅರ್ಜುನ ಎರಡ್ ಸಾವಿರದ ಹತ್ತರಲ್ಲಿ ನಾಲ್ಕು ಸಾವಿರದ ಐನೂರ ನಲವತ್ತೊಂದು ಕೆಜಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಐದ್ ಸಾವಿರದ ಐವತ್ತೈದು ಕೆಜಿ, ಎರಡ್ ಸಾವಿರದ ಹನ್ನೆರಡರಲ್ಲಿ ಐದ್ ಸಾವಿರದ ಐನೂರ ಇಪ್ಪತ್ತು ಕೆಜಿ ತೂಕನ ಹೆಚ್ಚಿಸ್ಕೊಂಡಿದ್ದ. ಅಂಬಾರಿ ಹೊತ್ತು ತಾನು ಶಕ್ತಿಶಾಲಿ ಅಂತ ನಿರೂಪಿಸ್ಕೊಂಡಿದ್ದ. ಜೊತೆಗೆ ಅಲ್ಲಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಸುಸೂತ್ರವಾಗಿ ಅಂಬಾರಿ ಹೊತ್ತು ಎಲ್ಲರ ಗಮನ ಸೆಳೆದಿದ್ದ ಅರ್ಜುನ. ಈ ಹಿಂದೆ ಈತನ ಉಸ್ತುವಾರಿಯನ್ನು ಮಾವುತ ದೊಡ್ಡಮಾಸ್ತಿ ನೋಡ್ಕೊಳ್ತಾ ಇದ್ರು. ಅವರ ನಿಧನದ ನಂತರ ವಿನೋ ಮಾವುತರಾಗಿ ಕಾರ್ಯನಿರ್ವಹಿಸ್ತಾ ಬಂದ್ರು. ಎಸ್ ಡಿ ಕೋಟೆಯ ಬಳ್ಳೆ ಶಿಬಿರದ ಅರ್ಜುನ ಎರಡು ಪಾಯಿಂಟ್ ಎಂಟು ಮೀಟರ್ ಎತ್ತರ, ಮೂರು ಪಾಯಿಂಟ್ ಎಪ್ಪತ್ತೈದು ಮೀಟರ್ ಉದ್ದ ಇದ್ದ. ಈತನನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪೆಡ್ಡಾ ವಿಧಾನದಲ್ಲಿ ಕಾಕಂಕೋಟೆ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿಯಲಾಯಿತು. ಅರ್ಜುನ ಜೀವನದಲ್ಲಿ ಮರೆಯಲಾಗದ ಒಂದು ಘಟನೆ ಅಂದ್ರೆ ಹಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆ ಅರ್ಜುನಿಗೆ ನೋವು ತಂದಿತ್ತು. ಅದೇನಂದ್ರೆ ಗಜಮಜ್ಜೆಗೆ ಎಂದು ಮೃಗಾಲಯದ ಬಳಿ ಕಾರಂಜಿ ಕೆರೆಗೆ ಗಜಪಡೆಯನ್ನು ಕರೆತಂದಿದ್ದರು. ಗಜಮಜ್ಜನದ ಬಳಿಕ ಕೆರೆಯನ್ನು ದಡಕ್ಕೆ ಇರುವ ವೇಳೆ ಅರ್ಜುನನ ಮುಂದೆ ಹೋಗ್ತಿದ್ದ ಇನ್ನೊಂದು ಆನೆ ಕಾವಡಿಗ ಕಾಲ್ಜಾರಿ ಕೆಳಗೆ ಬಿದ್ದ. ಆ ಸಂದರ್ಭದಲ್ಲಿ ನೀರಿನಿಂದ ಮೇಲೆ ಬಂದ ಅರ್ಜುನ ಕಾಲಿಗೆ ಆಕಸ್ಮಿಕವಾಗಿ ಸಿಕ್ಕ ಆತ ಸಾವನ್ನಪ್ತಾನೆ. ಅದೊಂದು ಕಹಿ ಘಟನೆ. ಹಾಗೆ ಅರ್ಜುನ ಪುಂಡಾನೆ ಹುಲಿ ಕಾರ್ಯಾಚರಣೆಯಲ್ಲಿ ನಿಸ್ಸೀಮ. ದಸರಾ ಹೊರತುಪಡಿಸಿದ್ರೆ ಇತರೆ ದಿನಗಳಲ್ಲಿ ಬಳ್ಳೆ ಆನೆ ಶಿಬಿರದಲ್ಲಿ ವಾಸ್ತವ ಹೂಡಿದ್ದ ಅರ್ಜುನ ಎಲ್ಲಿಯ ಹುಲಿ ಪುಂಡಾನೆಗಳು ಕಾರ್ಯಾಚರಣೆ ಅಂದ್ರೆ ಅಲ್ಲಿಗೆ ರೆಡಿಯಾಗಿ ನಿಲ್ತಾ ಇದ್ದ. ಇವತ್ತು ಅಂಬಾರಿ ಹೊರತಿರುವ ಅಭಿಮನ್ಯು ಜೊತೆ ಸೇರಿ ಹಲವು ಕಾರ್ಯಾಚರಣೆಗಳನ್ನು ಮಾಡಿರುವ ಇವರಿಬ್ಬರನ್ನು ಕರ್ನಾಟಕದ ಫೈಟರ್ ಆನೆಗಳೆಂದೇ ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ ಮತ್ತು ಒರಿಸ್ಸಾದಲ್ಲಿ ಆನೆಗಳನ್ನು ಹಿಡಿಯಲು ಬಳಸುತ್ತಿರುವುದು ಅರ್ಜುನನ ಶೌರ್ಯಕ್ಕೆ ಸಾಕ್ಷಿ. ಈ ಫೈಟರ್ ಎಂತಹ ಕಾಡು ಪ್ರಾಣಿಯಾದರೂ ಹುಡುಕಿ ಸದ್ದಡಗಿಸುವುದರಲ್ಲಿ ನಿಸ್ಸೀಮ ಎನ್ನುವುದರಲ್ಲಿ ಎರಡು ಮಾತೇ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜನರನ್ನು ತಿಂದಿದ್ದ ಹುಲಿಯನ್ನು ಸೆರೆ ಹಿಡಿಯಲು ಅರ್ಜುನನ್ನು ಬಳಸಿಕೊಂಡಿದ್ರು. ಮೂರು ದಿನ ಕಾರ್ಯಾಚರಣೆ ನಡೆಸಿ ಹುಲಿಯ ಹೆಜ್ಜೆ ಗುರುತು ಆಧರಿಸಿ ಹುಲಿಯನ್ನು ಹಿಡಿಯಲಾಗಿತ್ತು. ಇದಕ್ಕೆ ಮೆಚ್ಚಿ ಸರ್ಕಾರ ಅರ್ಜುನ ಮತ್ತು ಮಾವುತ ವಿನುಗೆ ಪ್ರಶಸ್ತಿ ಪತ್ರ ನೀಡಿತು. ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಅರ್ಜುನನು ಅಧಿಕೃತವಾಗಿ ಸೇವೆಯಿಂದ ನಿವೃತ್ತಿಗೊಳಿಸ್ತಾರೆ. ಅವನು ಬಳ್ಳೆ ಶಿಬಿರದಲ್ಲಿಯೇ ಉಳ್ಕೊಂಡು ವಿಶ್ರಾಂತಿ ನಡೆಸ್ತಾ ಇರ್ತಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಡಿಸೆಂಬರ್ ನಾಲ್ಕರಂದು ಹಾಸನ ಜಿಲ್ಲೆ ಸಕಲೇಶಪುರ ಅರಣ್ಯದಲ್ಲಿ ನಡೆದ ಆಪರೇಷನ್ ವೇಳೆ ಒಂದು ಕಾಡಾನೆ ದಾಳಿಯಿಂದ ಗಂಭೀರ ಗಾಯಗೊಂಡು ಮೃತಪಡ್ತಾನೆ. ಅವನ ಅಂತ್ಯ ವಿಧಾನ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಮಾಡ್ತಾರೆ. ಅರ್ಜುನನ ಗೌರವಕ್ಕಾಗಿ ಮೈಸೂರು ಮತ್ತು ಹಾಸನ ಜಿಲ್ಲೆಯಲ್ಲಿ ಆತನ ಪ್ರತಿಮೆ ನಿರ್ಮಾಣ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತೇಳರಂದು ಬಳ್ಳೆ ಆನೆ ಶಿಬಿರದಲ್ಲಿ ಆರ್ನೂರ ಐವತ್ತು ಕೆಜಿ ತೂಕದ ಜೀವಂತ ಗಾತ್ರದ ಶಿಲ್ಪವನ್ನು ಅನಾವರಣಗೊಳಿಸ್ತಾರೆ. ಅರ್ಜುನ ಕೇವಲ ಒಂದು ಆನೆಯಲ್ಲ, ಅವನು ನಾಡಿನ ಸಂಸ್ಕೃತಿ, ಶಕ್ತಿ, ಶಿಸ್ತಿನ ಪ್ರತೀಕ. ಅವನ ಶ್ರದ್ಧೆ, ಸೇವೆ, ಶಕ್ತಿಯು ಜನರ ಮನದಲ್ಲಿ ಸದಾ ಜೀವಂತವಾಗಿದೆ.